ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಪ್ರತಿದಿನ ದೇವರಿಗೆ ನಮಸ್ಕರಿಸುವುದರ ಹಿಂದೆ ದೊಡ್ಡ ಅರ್ಥವಿದೆ ಎಂದು ಶ್ರೀಕೃಷ್ಣನು ಹೇಳುತ್ತಾನೆ. ದೇವರಿಗೆ ನಮಸ್ಕಾರ ಮಾಡುವುದರಿಂದ ನಮ್ಮ ಅಹಂಕಾರ ಕಡಿಮೆಯಾಗುತ್ತದೆ ಮತ್ತು ಮನಸ್ಸಿಗೆ ಶಾಂತಿ ಸಿಗುತ್ತದೆ. ಎಲ್ಲವೂ ನನ್ನಿಂದಲ್ಲ, ದೈವದ ಕೃಪೆಯಿಂದ ಎಂದು ಅರಿವು ಬರುತ್ತದೆ. ದಿನದ ಆರಂಭದಲ್ಲಿ ದೇವರನ್ನು ನೆನೆಸಿದರೆ ಮನಸ್ಸು ಶುದ್ಧವಾಗುತ್ತದೆ, ಆಲೋಚನೆಗಳು ಸರಿಯಾಗುತ್ತವೆ. ಕಷ್ಟದಲ್ಲೂ ಧೈರ್ಯ, ಸಂತೋಷದಲ್ಲೂ ಸಮತೋಲನ ಸಿಗುತ್ತದೆ. ದೇವರಿಗೆ ನಮಸ್ಕಾರ ಮಾಡುವುದರಿಂದ ಒಳಗಿನ ಶಕ್ತಿ ಜಾಗೃತವಾಗುತ್ತದೆ ಮತ್ತು ಜೀವನದಲ್ಲಿ ಸರಿದಾರಿ ಹಿಡಿಯಲು ಸಹಾಯವಾಗುತ್ತದೆ. ಇದು ಕೃಷ್ಣನು ಕಲಿಸುವ ಸರಳ ಸತ್ಯ. ವಿಡಿಯೋದಲ್ಲಿ ನಾವು ಪ್ರತಿದಿನ ದೇವರಿಗೆ ಯಾಕೆ ನಮಸ್ಕರಿಸಬೇಕು ಎಂದು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಆದರೆ ಅದಕ್ಕೂ ಮೊದಲು ನೀವು ನಮ್ಮ ಚಾನೆಲ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲದಿದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಪ್ರತಿದಿನ ಸೂರ್ಯ ಉದಯಿಸುತ್ತಾನೆ, ಜಗತ್ತು ಎಚ್ಚರಗೊಳ್ಳುತ್ತದೆ ಮತ್ತು ಮನುಷ್ಯರು ತಮ್ಮ ತಮ್ಮ ಕೆಲಸಗಳಲ್ಲಿ ಮುಳುಗಿ ಹೋಗುತ್ತಾರೆ. ಈ ಗಡಿಬಿಡಿಯ ಜೀವನದಲ್ಲಿ ನಾವು ಪ್ರತಿದಿನ ದೇವರಿಗೆ ನಮಸ್ಕರಿಸಲು ಒಂದೆರಡು ನಿಮಿಷ ಮೀಸಲಿಡಬೇಕು ಎಂದು ಹಿರಿಯರು ಹೇಳುತ್ತಾರೆ. ಆದರೆ ನಾವು ಏಕೆ ನಮಸ್ಕರಿಸಬೇಕು? ದೇವರಿಗೆ ನಮ್ಮ ನಮಸ್ಕಾರದ ಹಂಗಿದೆಯೇ? ನಾವು ಕೈ ಮುಗಿಯದಿದ್ದರೆ ದೇವರಿಗೆ ಕೋಪ ಬರುತ್ತದೆಯೇ ಎಂಬ ಪ್ರಶ್ನೆಗಳು ಇಂದಿನ ಆಧುನಿಕ ಮನಸ್ಸುಗಳಲ್ಲಿ ಮೂಡುವುದು ಸಹಜ. ಇದಕ್ಕೆ ದ್ವಾಪರ ಯುಗದಲ್ಲಿಯೇ ಶ್ರೀ ಕೃಷ್ಣ ಪರಮಾತ್ಮನು ಅತ್ಯಂತ ಸುಂದರವಾದ ಮತ್ತು ವೈಜ್ಞಾನಿಕವಾದ ಉತ್ತರವನ್ನು ನೀಡಿದ್ದಾನೆ. ಕೃಷ್ಣನ ಪ್ರಕಾರ ದೇವರಿಗೆ ನಮ್ಮ ನಮಸ್ಕಾರದ ಅವಶ್ಯಕತೆ ಇಲ್ಲ, ಆದರೆ ನಮಗೆ ಅದರ ಅವಶ್ಯಕತೆ ಇದೆ. ನಮಸ್ಕಾರ ಎಂಬ ಶಬ್ದದಲ್ಲಿಯೇ ಒಂದು ದೊಡ್ಡ ರಹಸ್ಯ ಅಡಗಿದೆ. ನಮ ಅಂದರೆ ನಮಃ. ಇದರ ಅರ್ಥ ಇದು ನನ್ನದಲ್ಲ ಎಂದು. ಈ ಜಗತ್ತಿನಲ್ಲಿ ನಾವು ಅನುಭವಿಸುತ್ತಿರುವ ಈ ದೇಹ, ಈ ಉಸಿರು, ಈ ಸಂಪತ್ತು, ಈ ಸಂಬಂಧಗಳು ಯಾವುದೂ ನನ್ನದಲ್ಲ, ಎಲ್ಲವೂ ನಿನಗೆ ಸೇರಿದ್ದು ಎಂದು ದೇವರಿಗೆ ಒಪ್ಪಿಸುವುದೇ ನಮಸ್ಕಾರ. ಶ್ರೀ ಕೃಷ್ಣನು ಅರ್ಜುನ್ನಿಗೆ ಮನ್ಮನಾಭವ ಮದ್ಭಕ್ತೋ ಮದ್ಯಾಜಿ ಮಾಂ ನಮಸ್ಕುರು ಎಂದು ಹೇಳುತ್ತಾನೆ. ಅಂದರೆ ನಿನ್ನ ಮನಸ್ಸನ್ನು ನನ್ನಲ್ಲಿಡು, ನನ್ನ ಭಕ್ತನಾಗು, ನನ್ನನ್ನು ಪೂಜಿಸು ಮತ್ತು ನನಗೆ ನಮಸ್ಕರಿಸು ಎಂದು. ದೇವರು ಹೀಗೆ ಕೇಳುವುದು ತನ್ನ ಅಹಂಕಾರಕ್ಕಲ್ಲ, ಬದಲಾಗಿ ನಮ್ಮ ಅಹಂಕಾರವನ್ನು ಕಳೆಯಲು. ಮನುಷ್ಯನ ಎಲ್ಲಾ ದುಃಖಗಳಿಗೂ ಮೂಲ ಕಾರಣ ಅವನ ಅಹಂಕಾರ. ನಾನು ಮಾಡುತ್ತಿದ್ದೇನೆ, ನಾನು ಸಾಧಿಸಿದೆ, ನಾನು ಗಳಿಸಿದೆ ಎಂಬ ಭಾವನೆಯೇ ಮನುಷ್ಯನ ತಲೆಯ ಮೇಲೆ ದೊಡ್ಡ ಭಾರವಾಗಿ ಕುಳಿತಿರುತ್ತದೆ. ಯಾವಾಗ ನಾವು ದೇವರಿಗೆ ತಲೆ ಬಾಗಿಸಿ ನಮಸ್ಕರಿಸುತ್ತೇವೋ ಆಗ ಆ ಭಾರ ಇಳಿದು ಹೋಗುತ್ತದೆ. ನಮ್ಮ ದೇಹದ ಅತ್ಯಂತ ಎತ್ತರದ ಭಾಗ ನಮ್ಮ ತಲೆ. ಅದು ಅಹಂಕಾರದ ಸಂಕೇತ. ನಮ್ಮ ದೇಹದ ಅತ್ಯಂತ ಮುಖ್ಯ ಭಾಗ ನಮ್ಮ ಹೃದಯ. ಅದು ಪ್ರೀತಿಯ ಸಂಕೇತ. ನಮಸ್ಕಾರ ಮಾಡುವಾಗ ನಾವು ತಲೆಯನ್ನು ಬಾಗಿಸುತ್ತೇವೆ ಮತ್ತು ಕೈಗಳನ್ನು ಜೋಡಿಸಿ ಹೃದಯದ ಹತ್ತಿರ ತರುತ್ತೇವೆ. ಇದರ ಅರ್ಥ ನನ್ನ ಅಹಂಕಾರವು ನಿನ್ನ ಪ್ರೀತಿಯ ಮುಂದೆ ಶರಣಾಗಿದೆ ಎಂದು. ಕೃಷ್ಣನು ಹೇಳುವಂತೆ ಯಾವಾಗ ಮನುಷ್ಯನು ಬಾಗುತ್ತಾನೋ ಆಗ ಅವನು ಬೆಳೆಯುತ್ತಾನೆ. ಬಾಗಿದ ಗಿಡಕ್ಕೆ ಮಾತ್ರ ಹಣ್ಣು ಬಿಡಲು ಸಾಧ್ಯ, ಬಾಗದ ಒಣ ಮರ ಮುರಿದು ಬೀಳುತ್ತದೆ. ಪ್ರತಿದಿನ ಬೆಳಿಗ್ಗೆ ದೇವರಿಗೆ ನಮಸ್ಕರಿಸುವುದು ಎಂದರೆ, ಕೃಷ್ಣ, ಇವತ್ತು ನೀನು ನನಗೆ ಕೊಟ್ಟಿರುವ ಈ ಹೊಸ ದಿನಕ್ಕಾಗಿ ಧನ್ಯವಾದಗಳು. ಇವತ್ತು ನನ್ನ ಮೂಲಕ ನಡೆಯುವ ಎಲ್ಲಾ ಕೆಲಸಗಳಿಗೂ ನೀನೇ ಒಡೆಯ, ನಾನು ಕೇವಲ ನಿನ್ನ ಕೈಯ ಬೊಂಬೆ ಎಂದು ಒಪ್ಪಿಕೊಳ್ಳುವುದು. ಈ ಭಾವನೆಯು ನಮ್ಮ ಮನಸ್ಸನ್ನು ಹಗುರಗೊಳಿಸುತ್ತದೆ. ಶ್ರೀ ಕೃಷ್ಣನು ದ್ರೌಪದಿಯ ಉದಾಹರಣೆಯ ಮೂಲಕ ನಮಸ್ಕಾರದ ಶಕ್ತಿಯನ್ನು ತೋರಿಸಿಕೊಟ್ಟಿದ್ದಾನೆ.
ದ್ರೌಪದಿ ವಸ್ತ್ರಾಪಹರಣದ ಸಮಯದಲ್ಲಿ ತನ್ನ ಬಲವನ್ನು ನಂಬಿ ವಸ್ತ್ರವನ್ನು ಹಿಡಿದುಕೊಂಡಿದ್ದಾಗ ಕೃಷ್ಣ ಬರಲಿಲ್ಲ. ಆದರೆ ಯಾವಾಗ ಅವಳು ಎರಡು ಕೈಗಳನ್ನು ಎತ್ತಿ ತಲೆಯನ್ನು ಬಾಗಿಸಿ ಕೃಷ್ಣ ನಿನಗೆ ನಮಸ್ಕಾರ, ನೀನೇ ಗತಿ ಎಂದು ಸಂಪೂರ್ಣವಾಗಿ ಶರಣಾದಳೋ, ಆಗ ಆ ಕ್ಷಣವೇ ಕೃಷ್ಣನು ಅಕ್ಷಯವಾಗಿ ಬಂದು ಕಾಪಾಡಿದನು. ನಾವು ಪ್ರತಿದಿನ ನಮಸ್ಕರಿಸಬೇಕಾಗಿರುವುದು ಇದೇ ಕಾರಣಕ್ಕೆ. ನಮ್ಮ ಶಕ್ತಿ ಸೀಮಿತವಾದುದು, ಆದರೆ ದೇವರ ಶಕ್ತಿ ಅನಂತವಾದುದು. ನಾವು ನಮಸ್ಕಾರ ಮಾಡುವಾಗ ನಮ್ಮ ಸೀಮಿತ ಶಕ್ತಿಯನ್ನು ದೇವರ ಅನಂತ ಶಕ್ತಿಯ ಜೊತೆಗೆ ಜೋಡಿಸುತ್ತೇವೆ. ಒಂದು ಸಣ್ಣ ಎಲೆಕ್ಟ್ರಿಕ್ ಪ್ಲಗ್ ಅನ್ನು ಸಾಕೆಟ್ಗೆ ಹಾಕಿದಾಗ ಹೇಗೆ ಅದಕ್ಕೆ ವಿದ್ಯುತ್ ಹರಿಯುತ್ತದೆಯೋ, ಹಾಗೆಯೇ ನಾವು ದೇವರಿಗೆ ನಮಸ್ಕರಿಸಿದಾಗ ಬ್ರಹ್ಮಾಂಡದ ಧನಾತ್ಮಕ ಶಕ್ತಿ ನಮ್ಮ ದೇಹವನ್ನು ಪ್ರವೇಶಿಸುತ್ತದೆ. ಆ ಶಕ್ತಿಯು ಇಡೀ ದಿನ ನಮ್ಮನ್ನು ಕಾಯುತ್ತದೆ, ನಮಗೆ ದಾರಿ ತೋರಿಸುತ್ತದೆ ಮತ್ತು ನಮ್ಮನ್ನು ಉತ್ಸಾಹದಿಂದ ಇಡುತ್ತದೆ. ಕೃಷ್ಣನ ಪ್ರಕಾರ ನಮಸ್ಕಾರವು ಬ್ಯಾಟರಿ ಚಾರ್ಜ್ ಮಾಡಿದಂತೆ. ಚಾರ್ಜ್ ಇಲ್ಲದ ಫೋನ್ ಹೇಗೆ ಕೆಲಸ ಮಾಡುವುದಿಲ್ಲವೋ, ಹಾಗೆಯೇ ಪ್ರಾರ್ಥನೆ ಮತ್ತು ನಮಸ್ಕಾರ ಇಲ್ಲದ ಮನಸ್ಸು ಜಡವಾಗುತ್ತದೆ. ಅನೇಕರು ಕೇಳುತ್ತಾರೆ, ಮನಸ್ಸಿನಲ್ಲಿ ಭಕ್ತಿ ಇದ್ದರೆ ಸಾಲದೆ, ದೈಹಿಕವಾಗಿ ನಮಸ್ಕರಿಸುವ ಅವಶ್ಯಕತೆ ಇದೆಯೇ ಎಂದು. ಇದಕ್ಕೆ ಕೃಷ್ಣನು ದೇಹ ಮತ್ತು ಮನಸ್ಸು ಬೇರೆ ಬೇರೆಯಲ್ಲ ಎಂದು ಹೇಳುತ್ತಾನೆ. ದೇಹ ಬಾಗಿದಾಗ ಮನಸ್ಸು ಬಾಗುತ್ತದೆ. ಮನಸ್ಸು ಬಾಗಿದಾಗ ಅಹಂಕಾರ ಕರಗುತ್ತದೆ. ನಾವು ದೇವಸ್ಥಾನದ ಮೆಟ್ಟಿಲಿಗೆ ಅಥವಾ ದೇವರ ಮೂರ್ತಿಗೆ ನಮಸ್ಕರಿಸುವಾಗ ನಮ್ಮೊಳಗಿನ ಶ್ರೇಷ್ಠತೆಯನ್ನು ಜಾಗೃತಗೊಳಿಸುತ್ತೇವೆ. ಕೃಷ್ಣನು ಹೇಳುವಂತೆ ಯಾರು ನಮಸ್ಕರಿಸುತ್ತಾರೋ ಅವರು ಪ್ರಿಯರಾಗುತ್ತಾರೆ. ನಾವು ಯಾರಿಗಾದರೂ ಬಾಗಿ ನಮಸ್ಕಾರ ಮಾಡಿದರೆ ಅವರ ಮನಸ್ಸಿನಲ್ಲಿ ನಮ್ಮ ಬಗ್ಗೆ ಇದ್ದ ಕೋಪ ಕಡಿಮೆಯಾಗುತ್ತದೆ. ಮನುಷ್ಯರಿಗೆ ಹೀಗಾದರೆ ಇನ್ನು ಕರುಣಾಮಯಿಯಾದ ದೇವರಿಗೆ ನಮಸ್ಕರಿಸಿದರೆ ಅವನು ಒಲಿಯುವುದಿಲ್ಲವೇ? ನಮಸ್ಕಾರವು ವಿನಯದ ಸಂಕೇತ. ವಿದ್ಯೆಯು ವಿನಯವನ್ನು ಕೊಡುತ್ತದೆ, ವಿನಯವು ಪಾತ್ರತೆಯನ್ನು ಕೊಡುತ್ತದೆ. ಆದ್ದರಿಂದ ಪ್ರತಿದಿನದ ನಮಸ್ಕಾರವು ನಮಗೆ ವಿನಯವನ್ನು ಕಲಿಸುವ ಒಂದು ಅಭ್ಯಾಸವಾಗಿದೆ. ಯಾರು ವಿನಯವಂತರಾಗಿರುತ್ತಾರೋ ಅವರನ್ನು ಜಗತ್ತು ಪ್ರೀತಿಸುತ್ತದೆ ಮತ್ತು ದೇವರು ರಕ್ಷಿಸುತ್ತಾನೆ. ಪ್ರತಿದಿನ ದೇವರಿಗೆ ನಮಸ್ಕರಿಸಲು ಶ್ರೀಕೃಷ್ಣನು ನೀಡುವ ಎರಡನೇ ಪ್ರಮುಖ ಕಾರಣವೆಂದರೆ ಕೃತಜ್ಞತೆ. ನಾವು ನಮ್ಮ ಜೀವನದಲ್ಲಿ ಎಷ್ಟೊಂದು ವಿಷಯಗಳನ್ನು ಉಚಿತವಾಗಿ ಪಡೆದಿದ್ದೇವೆ. ಉಸಿರಾಡಲು ಗಾಳಿ, ಕುಡಿಯಲು ನೀರು, ನೋಡಲು ಬೆಳಕು, ನಡೆಯಲು ಭೂಮಿ, ಪ್ರೀತಿಸಲು ಕುಟುಂಬ, ಇವೆಲ್ಲವೂ ಭಗವಂತನ ಕೊಡುಗೆಗಳು. ಆದರೆ ಮನುಷ್ಯನ ಸ್ವಭಾವ ಹೇಗಿದೆ ಎಂದರೆ, ನಮಗೆ ಇಲ್ಲದಿರುವುದರ ಬಗ್ಗೆ ನಾವು ದೂರು ಹೇಳುತ್ತೇವೆ, ಆದರೆ ಇರುವುದರ ಬಗ್ಗೆ ಎಂದಿಗೂ ಧನ್ಯವಾದ ಹೇಳುವುದಿಲ್ಲ. ಕೃಷ್ಣನು ಗೀತೆಯಲ್ಲಿ ಪತ್ರಂ ಪುಷ್ಪಂ ಫಲಂ ತೋಯಂ ಎಂದು ಹೇಳುತ್ತಾನೆ. ಅಂದರೆ ಭಕ್ತಿಯಿಂದ ಎಲೆ, ಹೂವು, ಹಣ್ಣು ಅಥವಾ ನೀರನ್ನು ಅರ್ಪಿಸಿದರೂ ನಾನು ಸ್ವೀಕರಿಸುತ್ತೇನೆ ಎಂದು. ನಮಸ್ಕಾರ ಮಾಡುವುದು ಎಂದರೆ ದೇವರಿಗೆ ಕೃತಜ್ಞತೆ ಸಲ್ಲಿಸುವುದು. ಹೇ ಕೃಷ್ಣ, ರಾತ್ರಿ ಸುಖವಾಗಿ ನಿದ್ದೆ ಮಾಡಿ ಬೆಳಿಗ್ಗೆ ಎಚ್ಚರಗೊಳ್ಳುವ ಭಾಗ್ಯವನ್ನು ನನಗೆ ನೀಡಿದ್ದೀಯೆ. ಎಷ್ಟೋ ಜನರಿಗೆ ಈ ಅದೃಷ್ಟ ಸಿಕ್ಕಿಲ್ಲ, ಆದರೆ ನೀನು ನನ್ನ ಮೇಲೆ ಕರುಣೆ ತೋರಿದ್ದೀಯೆ, ಅದಕ್ಕಾಗಿ ನಿನಗೆ ವಂದನೆಗಳು ಎಂದು ಹೇಳುವುದೇ ನಮಸ್ಕಾರ. ಯಾವಾಗ ನಾವು ಕೃತಜ್ಞತಾ ಭಾವದಿಂದ ದಿನವನ್ನು ಆರಂಭಿಸುತ್ತೇವೋ ಆಗ ನಮ್ಮ ಮನಸ್ಸು ಧನಾತ್ಮಕವಾಗಿರುತ್ತದೆ. ಕೃತಜ್ಞತೆ ಇರುವಲ್ಲಿ ಕೊರಗು ಇರುವುದಿಲ್ಲ. ಶ್ರೀ ಕೃಷ್ಣನು ನಮಸ್ಕಾರವನ್ನು ಒಂದು ರಕ್ಷಾ ಕವಚ ಎಂದು ಕರೆಯುತ್ತಾನೆ. ಕುರುಕ್ಷೇತ್ರ ಯುದ್ಧದ ಆರಂಭದಲ್ಲಿ ಯುಧಿಷ್ಠಿರನು ರಥದಿಂದ ಇಳಿದು ಎದುರಾಳಿ ಪಾಳೆಯದಲ್ಲಿದ್ದ ಭೀಷ್ಮ ಮತ್ತು ದ್ರೋಣರಿಗೆ ನಮಸ್ಕರಿಸಿ ಆಶೀರ್ವಾದ ಪಡೆದನು. ಇದನ್ನು ನೋಡಿದ ಕೌರವರು ಯುಧಿಷ್ಠಿರನು ಹೆದರಿ ಶರಣಾಗುತ್ತಿದ್ದಾನೆ ಎಂದು ನಕ್ಕರು. ಆದರೆ ಕೃಷ್ಣನಿಗೆ ಮಾತ್ರ ಅದರ ರಹಸ್ಯ ಗೊತ್ತಿತ್ತು.
ಯುಧಿಷ್ಠಿರನು ನಮಸ್ಕಾರ ಮಾಡುವ ಮೂಲಕ ಹಿರಿಯರ ಕೋಪವನ್ನು ಗೆದ್ದು ಅವರ ಅನುಗ್ರಹವನ್ನು ಪಡೆದುಕೊಂಡನು. ಆ ನಮಸ್ಕಾರವೇ ಪಾಂಡವರಿಗೆ ವಿಜಯದ ಕವಚವಾಯಿತು. ಕೃಷ್ಣನು ಹೇಳುವಂತೆ ನಾವು ದೇವರಿಗೆ ನಮಸ್ಕರಿಸಿದಾಗ ನಮ್ಮ ಸುತ್ತಲೂ ಒಂದು ಅದೃಶ್ಯವಾದ ದೈವಿಕ ವಲಯ ನಿರ್ಮಾಣವಾಗುತ್ತದೆ. ಆ ವಲಯವು ನಮ್ಮನ್ನು ಕೆಟ್ಟ ದೃಷ್ಟಿಯಿಂದ, ಕೆಟ್ಟ ಆಲೋಚನೆಗಳಿಂದ ಮತ್ತು ಆಪತ್ತುಗಳಿಂದ ರಕ್ಷಿಸುತ್ತದೆ. ಬೆಳಿಗ್ಗೆ ಮನೆಯಿಂದ ಹೊರಡುವ ಮುನ್ನ ದೇವರಿಗೆ ಒಂದು ನಮಸ್ಕಾರ ಹಾಕಿ ಹೊರಟರೆ ಆ ದಿನ ಎದುರಾಗುವ ಕಷ್ಟಗಳನ್ನು ಎದುರಿಸುವ ಶಕ್ತಿ ನಮಗೆ ಬರುತ್ತದೆ. ತಾಯಿ ಮಗುವನ್ನು ಹೇಗೆ ರಕ್ಷಿಸುತ್ತಾಳೋ ಹಾಗೆಯೇ ನಮಸ್ಕಾರ ಮಾಡುವ ಭಕ್ತನನ್ನು ದೇವರು ರಕ್ಷಿಸುತ್ತಾನೆ. ದೈನಂದಿನ ನಮಸ್ಕಾರದ ಬಗ್ಗೆ ಕೃಷ್ಣನು ಹೇಳುವ ಮತ್ತೊಂದು ಮಾತು ಯೋಗಕ್ಷೇಮನ್ ವಹಾಮ್ಯಹಂ. ಯಾರು ನನ್ನನ್ನು ಅನನ್ಯವಾಗಿ ಚಿಂತಿಸುತ್ತಾ ನಮಸ್ಕರಿಸುತ್ತಾರೋ ಅವರ ಜವಾಬ್ದಾರಿಯನ್ನು ನಾನೇ ನೋಡಿಕೊಳ್ಳುತ್ತೇನೆ ಎಂದು. ನಾವು ನಮ್ಮ ಮಕ್ಕಳನ್ನು ಶಾಲೆಗೆ ಕಳುಹಿಸುವಾಗ ಅವರ ಬ್ಯಾಗ್ ಭಾರವಾಗಿದ್ದರೆ ಅದನ್ನು ನಾವು ತೆಗೆದುಕೊಂಡು ಅವರಿಗೆ ಸಹಾಯ ಮಾಡುತ್ತೇವೆ. ಹಾಗೆಯೇ ನಾವು ದೇವರಿಗೆ ನಮಸ್ಕರಿಸುವಾಗ, ದೇವರೇ, ನನ್ನ ಬದುಕಿನ ಜವಾಬ್ದಾರಿ ಎಂಬ ಭಾರವನ್ನು ನೀನು ಹೊತ್ತುಕೋ, ನಾನು ನಿನ್ನ ಮಗು ಎಂದು ಕೇಳಿಕೊಳ್ಳುತ್ತೇವೆ. ಆಗ ಆ ಭಾರ ನಮ್ಮ ಹೆಗಲ ಮೇಲಿಂದ ದೇವರ ಹೆಗಲಿಗೆ ವರ್ಗಾವಣೆಯಾಗುತ್ತದೆ. ಮನುಷ್ಯನು ನೆಮ್ಮದಿಯಿಂದ ಇರಲು ಇದಕ್ಕಿಂತ ಬೇರೆ ದಾರಿ ಬೇಕೇ? ಅತಿಯಾದ ಚಿಂತೆ, ಒತ್ತಡ ಮತ್ತು ಭಯಗಳಿಂದ ಮುಕ್ತಿ ಪಡೆಯಲು ನಮಸ್ಕಾರವೇ ಸುಲಭ ಮಾರ್ಗ. ನಾವು ತಲೆ ಬಗ್ಗಿಸಿದಾಗ ನಮ್ಮ ಮನಸ್ಸಿನಲ್ಲಿರುವ ಕಸವೆಲ್ಲ ಕೆಳಗೆ ಬಿದ್ದು ಹೋಗುತ್ತದೆ ಮತ್ತು ದೇವರ ಆಶೀರ್ವಾದ ಒಳಗೆ ಬರುತ್ತದೆ. ಅನೇಕ ಬಾರಿ ನಾವು ತಪ್ಪುಗಳನ್ನು ಮಾಡುತ್ತೇವೆ. ತಿಳಿದೋ ತಿಳಿಯದೆಯೋ ಪಾಪಗಳನ್ನು ಮಾಡುತ್ತೇವೆ. ಈ ಪಾಪ ಪ್ರಜ್ಞೆ ನಮ್ಮನ್ನು ಒಳಗಿನಿಂದ ಕೊರೆಯುತ್ತಿರುತ್ತದೆ. ಕೃಷ್ಣನು ಹೇಳುವಂತೆ ಅಗ್ನಿಯು ಕಟ್ಟಿಗೆಯನ್ನು ಸುಡುವಂತೆ ನಮಸ್ಕಾರವು ಪಾಪಗಳನ್ನು ಸುಡುತ್ತದೆ. ದೇವರಿಗೆ ಸಾಷ್ಟಾಂಗ ನಮಸ್ಕಾರ ಹಾಕುವುದು ಎಂದರೆ ದಂಡವತ್ ಪ್ರಣಾಮ. ಅಂದರೆ ಒಂದು ಕೋಲಿನಂತೆ ನೆಲದ ಮೇಲೆ ಬೀಳುವುದು. ಕೋಲಿಗೆ ಜೀವವಿಲ್ಲ, ಅದಕ್ಕೆ ಅಹಂಕಾರವಿಲ್ಲ. ಹಾಗೆಯೇ ದೇವರ ಮುಂದೆ ಬಿದ್ದಾಗ ನಾನು ಸತ್ತವನಂತೆ, ನೀನೇ ನನಗೆ ಜೀವ ಕೊಡಬೇಕು ಎಂಬ ಶರಣಾಗತಿ ಇರುತ್ತದೆ. ಈ ಭಾವನೆಯು ಮನುಷ್ಯನನ್ನು ಪವಿತ್ರಗೊಳಿಸುತ್ತದೆ. ಪ್ರತಿದಿನ ಸ್ನಾನ ಮಾಡಿದರೆ ದೇಹದ ಕೊಳೆ ಹೋಗುತ್ತದೆ. ಪ್ರತಿದಿನ ನಮಸ್ಕರಿಸಿದರೆ ಮನಸ್ಸಿನ ಕೊಳೆ ಹೋಗುತ್ತದೆ. ಮನಸ್ಸು ಶುದ್ಧವಾಗಿದ್ದರೆ ಆ ದಿನವಿಡೀ ನಾವು ಮಾಡುವ ಕೆಲಸಗಳು ಶುದ್ಧವಾಗಿರುತ್ತವೆ. ಶುದ್ಧವಾದ ಕೆಲಸಕ್ಕೆ ಯಶಸ್ಸು ಖಂಡಿತ ಸಿಗುತ್ತದೆ. ಕೊನೆಯದಾಗಿ ಕೃಷ್ಣನು ಹೇಳುವಂತೆ ನಮಸ್ಕಾರವು ನಮ್ಮನ್ನು ಪ್ರಕೃತಿಯ ಜೊತೆ ಜೋಡಿಸುತ್ತದೆ. ಕೃಷ್ಣನು ಗೋವರ್ಧನ ಗಿರಿಯನ್ನು ಎತ್ತಿದಾಗ ಇಂದ್ರನ ಅಹಂಕಾರ ಮುರಿಯಿತು ಮತ್ತು ಗೋಪಾಲಕರು ಗಿರಿಗೆ ನಮಸ್ಕರಿಸಿದರು. ಅಂದರೆ ಪ್ರಕೃತಿಯೇ ದೇವರು. ನಾವು ಸೂರ್ಯನಿಗೆ, ಭೂಮಿಗೆ, ನದಿಗಳಿಗೆ ಮತ್ತು ಪ್ರಾಣಿಗಳಿಗೆ ಗೌರವ ಕೊಡುವುದನ್ನು ಕಲಿಯಬೇಕು. ಎಲ್ಲದರಲ್ಲೂ ದೇವರನ್ನು ಕಾಣುವ ದೃಷ್ಟಿ ನಮಸ್ಕಾರದಿಂದ ಬರುತ್ತದೆ. ಈಶಾವಾಸ್ಯಮಿದಂ ಸರ್ವಂ. ಈ ಜಗತ್ತಿನ ಕಣ ಕಣದಲ್ಲೂ ಕೃಷ್ಣನಿದ್ದಾನೆ. ನಾವು ಕೈ ಮುಗಿದು ಕಣ್ಣು ಮುಚ್ಚಿದಾಗ ಆ ಕೃಷ್ಣನನ್ನು ನಮ್ಮ ಹೃದಯದಲ್ಲಿ ಕಾಣುತ್ತೇವೆ. ಹೊರಗಿನ ಕಣ್ಣು ಮುಚ್ಚಿದಾಗ ಒಳಗಿನ ಕಣ್ಣು ತೆರೆಯುತ್ತದೆ. ಆ ಒಳಗಿನ ಕಣ್ಣಿನಿಂದ ದೇವರನ್ನು ನೋಡುವುದೇ ದಿವ್ಯ ದರ್ಶನ. ಆ ದರ್ಶನದಿಂದ ಸಿಗುವ ಆನಂದಕ್ಕೆ ಬೆಲೆ ಕಟ್ಟಲು ಸಾಧ್ಯವಿಲ್ಲ. ಆದ್ದರಿಂದ ಪ್ರತಿದಿನದ ನಮಸ್ಕಾರವು ಕೇವಲ ಕ್ರಿಯೆಯಲ್ಲ, ಅದೊಂದು ಯೋಗ, ಅದೊಂದು ಪ್ರೀತಿಯ ಸಂಭಾಷಣೆ. ಪ್ರತಿದಿನ ಬೆಳಿಗ್ಗೆ ದೇವರಿಗೆ ನಮಸ್ಕರಿಸುವುದು ಕೇವಲ ಭಕ್ತಿಯ ವಿಷಯವಷ್ಟೇ ಅಲ್ಲ, ಅದು ಮನಃಶಾಸ್ತ್ರ ಮತ್ತು ಶಿಸ್ತಿನ ವಿಷಯವೂ ಹೌದು. ಶ್ರೀ ಕೃಷ್ಣನು ಅರ್ಜುನನಿಗೆ ಭಗವದ್ಗೀತೆಯಲ್ಲಿ ಮನಸ್ಸಿನ ಚಂಚಲತೆಯ ಬಗ್ಗೆ ಪದೇ ಪದೇ ಹೇಳುತ್ತಾನೆ.
ಗಾಳಿಯಲ್ಲಿ ದೀಪವು ಹೇಗೆ ಆಡುತ್ತದೆಯೋ ಹಾಗೆಯೇ ಮನುಷ್ಯನ ಮನಸ್ಸು ಕ್ಷಣಕ್ಷಣಕ್ಕೂ ಬದಲಾಗುತ್ತಿರುತ್ತದೆ. ಇಂತಹ ಚಂಚಲ ಮನಸ್ಸನ್ನು ಹತೋಟಿಗೆ ತರಲು ಇರುವ ಅತ್ಯಂತ ಸುಲಭವಾದ ಮಾರ್ಗವೆಂದರೆ ಅಭ್ಯಾಸ ಯೋಗ. ಪ್ರತಿದಿನ ಒಂದು ನಿಗದಿತ ಸಮಯದಲ್ಲಿ ದೇವರಿಗೆ ನಮಸ್ಕರಿಸುವ ಅಭ್ಯಾಸವನ್ನು ಮಾಡಿಕೊಂಡರೆ ಅದು ನಮ್ಮ ಮನಸ್ಸಿಗೆ ಶಿಸ್ತನ್ನು ಕಲಿಸುತ್ತದೆ. ಸಂಗೀತ ಕಚೇರಿಯಲ್ಲಿ ಹಾಡುವ ಮುನ್ನ ಗಾಯಕರು ತಮ್ಮ ತಂಬೂರಿ ಅಥವಾ ವೀಣೆಯ ಶ್ರುತಿಯನ್ನು ಹೇಗೆ ಸರಿಪಡಿಸಿಕೊಳ್ಳುತ್ತಾರೋ ಹಾಗೆಯೇ ನಾವು ನಮ್ಮ ದಿನದ ಕೆಲಸಗಳನ್ನು ಆರಂಭಿಸುವ ಮುನ್ನ ನಮ್ಮ ಮನಸ್ಸು ಎಂಬ ವಾದ್ಯವನ್ನು ದೇವರಿಗೆ ನಮಸ್ಕರಿಸುವ ಮೂಲಕ ಶ್ರುತಿ ಮಾಡಿಕೊಳ್ಳಬೇಕು. ಯಾವಾಗ ನಮ್ಮ ಮನಸ್ಸು ದೈವಿಕ ಶ್ರುತಿಗೆ ಹೊಂದಿಕೊಳ್ಳುತ್ತದೆಯೋ ಆಗ ಆ ದಿನವಿಡೀ ನಮ್ಮಿಂದ ಹೊರಹೊಮ್ಮುವ ಮಾತು ಮತ್ತು ಕೃತಿಗಳು ಸಂಗೀತದಂತೆ ಮಧುರವಾಗಿರುತ್ತವೆ. ಶ್ರುತಿ ತಪ್ಪಿದ ವಾದ್ಯ ಅಪಸ್ವರ ನೀಡುವುದು ಸಹಜ. ಹಾಗೆಯೇ ಪ್ರಾರ್ಥನೆ ಇಲ್ಲದ ದಿನ ಗೊಂದಲಮಯವಾಗಿರುತ್ತದೆ. ಶ್ರೀ ಕೃಷ್ಣನು ಸಾತ್ವಿಕ ಗುಣದ ಮಹತ್ವವನ್ನು ಸಾರಿದ್ದಾನೆ. ಬೆಳಗಿನ ಜಾವ ಅಥವಾ ಸೂರ್ಯ ಉದಯಿಸುವ ಸಮಯವು ಸಾತ್ವಿಕವಾಗಿರುತ್ತದೆ. ಆ ಸಮಯದಲ್ಲಿ ಪ್ರಕೃತಿಯು ಶಾಂತವಾಗಿರುತ್ತದೆ ಮತ್ತು ವಾತಾವರಣದಲ್ಲಿ ಧನಾತ್ಮಕ ಶಕ್ತಿ ತುಂಬಿರುತ್ತದೆ. ನಾವು ಆ ಸಮಯದಲ್ಲಿ ಎದ್ದು ಕೈಕಾಲು ತೊಳೆದು ದೇವರ ಮುಂದೆ ನಿಂತು ಕೈ ಮುಗಿದಾಗ ಆ ಸಾತ್ವಿಕ ಶಕ್ತಿಯು ನಮ್ಮೊಳಗೆ ಪ್ರವೇಶಿಸುತ್ತದೆ. ಇದು ನಮ್ಮ ಮನಸ್ಸಿನಲ್ಲಿರುವ ರಜೋಗುಣ ಅಂದರೆ ಕೋಪ, ಆತುರ ಮತ್ತು ತಮೋಗುಣ ಅಂದರೆ ಸೋಮಾರಿತನವನ್ನು ಹೋಗಲಾಡಿಸುತ್ತದೆ. ಕೃಷ್ಣನು ಹೇಳುವಂತೆ ಯಾರು ಸಾತ್ವಿಕ ಭಾವದಿಂದ ದಿನವನ್ನು ಆರಂಭಿಸುತ್ತಾರೋ ಅವರ ನಿರ್ಧಾರಗಳು ಸರಿಯಾಗಿರುತ್ತವೆ. ನಮಸ್ಕಾರ ಮಾಡುವಾಗ ನಾವು ಕಣ್ಣು ಮುಚ್ಚುತ್ತೇವೆ. ಇದರ ಅರ್ಥ ಹೊರಗಿನ ಪ್ರಪಂಚದ ಗೊಂದಲಗಳನ್ನು ನೋಡುವುದನ್ನು ನಿಲ್ಲಿಸಿ ಒಳಗಿನ ಆತ್ಮವನ್ನು ನೋಡುತ್ತಿದ್ದೇವೆ ಎಂದು. ಈ ಅಂತರ್ಮುಖಿ ಪ್ರಯಾಣವು ನಮಗೆ ಅಪಾರವಾದ ಮಾನಸಿಕ ಶಾಂತಿಯನ್ನು ನೀಡುತ್ತದೆ. ಶಾಂತ ಮನಸ್ಸಿನವನಿಗೆ ಎಂತಹ ದೊಡ್ಡ ಸಮಸ್ಯೆಯೂ ಚಿಕ್ಕದಾಗಿ ಕಾಣುತ್ತದೆ. ಅದೇ ಗೊಂದಲದಲ್ಲಿರುವವನಿಗೆ ಸಣ್ಣ ಸಮಸ್ಯೆಯು ಪರ್ವತದಂತೆ ಕಾಣುತ್ತದೆ. ಆದ್ದರಿಂದ ನಮಸ್ಕಾರವು ನಮಗೆ ಸಮಸ್ಯೆಗಳನ್ನು ಎದುರಿಸುವ ಮಾನಸಿಕ ಸ್ಥೈರ್ಯವನ್ನು ನೀಡುತ್ತದೆ. ವಿಜ್ಞಾನ ಮತ್ತು ಆಧ್ಯಾತ್ಮದ ಬೆಸುಗೆಯನ್ನು ನಾವು ಕೃಷ್ಣನ ಮಾತುಗಳಲ್ಲಿ ಕಾಣಬಹುದು. ನಾವು ಎರಡು ಕೈಗಳನ್ನು ಜೋಡಿಸಿ ನಮಸ್ಕಾರ ಮಾಡುವಾಗ ನಮ್ಮ 10 ಬೆರಳುಗಳು ಒಂದಕ್ಕೊಂದು ತಾಗುತ್ತವೆ. ಇದು ನಮ್ಮ ಮೆದುಳಿನ ನರಗಳನ್ನು ಚುರುಕುಗೊಳಿಸುತ್ತದೆ ಎಂದು ಹೇಳಲಾಗುತ್ತದೆ. ಆದರೆ ಕೃಷ್ಣನ ಪ್ರಕಾರ ಇದರ ಅರ್ಥ ಬೇರೆಯೇ ಇದೆ. ಬಲಗೈ ಪುರುಷಾರ್ಥದ ಸಂಕೇತವಾದರೆ ಎಡಗೈ ಪ್ರಕೃತಿಯ ಸಂಕೇತ. ಇವೆರಡನ್ನು ಒಂದುಗೂಡಿಸಿ ದೇವರ ಕಡೆಗೆ ತಿರುಗಿಸುವುದು ನಮಸ್ಕಾರ. ಅಂದರೆ ನನ್ನ ಪ್ರಯತ್ನ ಮತ್ತು ಪ್ರಕೃತಿಯ ಸಹಕಾರ ಎರಡೂ ನಿನಗೆ ಅರ್ಪಣೆ ಎಂಬ ಭಾವನೆ. ಕೃಷ್ಣನು ಹೇಳುತ್ತಾನೆ, ನೀನು ಮಾಡುವ ಕೆಲಸದಲ್ಲಿ ನಿನ್ನದೇ ಆದ ಸ್ವಾರ್ಥವಿದ್ದರೆ ಅದು ಕರ್ಮ ಬಂಧನವಾಗುತ್ತದೆ. ಅದೇ ಕೆಲಸವನ್ನು ದೇವರಿಗೆ ನಮಸ್ಕರಿಸಿ ಯಜ್ಞ ಭಾವದಿಂದ ಮಾಡಿದರೆ ಅದು ಮುಕ್ತಿಗೆ ದಾರಿಯಾಗುತ್ತದೆ. ಪ್ರತಿದಿನ ನಮಸ್ಕರಿಸುವವನು ತಾನು ಮಾಡುವ ಕೆಲಸದಲ್ಲಿ ದೇವರನ್ನು ಕಾಣುತ್ತಾನೆ. ಉದಾಹರಣೆಗೆ, ಒಬ್ಬ ವೈದ್ಯನು ಚಿಕಿತ್ಸೆ ನೀಡುವ ಮುನ್ನ ದೇವರಿಗೆ ನಮಸ್ಕರಿಸಿದರೆ ಅವನ ಕೈಯಲ್ಲಿ ಗುಣಪಡಿಸುವ ಶಕ್ತಿ ಹೆಚ್ಚುತ್ತದೆ. ಒಬ್ಬ ವ್ಯಾಪಾರಿ ಅಂಗಡಿ ತೆರೆಯುವ ಮುನ್ನ ನಮಸ್ಕರಿಸಿದರೆ ಅವನ ವ್ಯಾಪಾರದಲ್ಲಿ ಧರ್ಮವಿರುತ್ತದೆ. ಹೀಗೆ ನಮಸ್ಕಾರವು ನಮ್ಮ ವೃತ್ತಿಯನ್ನು ಪವಿತ್ರಗೊಳಿಸುತ್ತದೆ. ದೈನಂದಿನ ನಮಸ್ಕಾರವು ನಮ್ಮಲ್ಲಿರುವ ದುರಹಂಕಾರವನ್ನು ಕರಗಿಸಲು ಇರುವ ದಿವ್ಯ ಔಷಧ.
ರಾವಣನು ಶಿವನ ಪರಮ ಭಕ್ತನಾಗಿದ್ದರೂ ಅವನಲ್ಲಿ ಅಹಂಕಾರವಿತ್ತು. ಅವನು ಶಿವನನ್ನು ಒಲಿಸಿಕೊಳ್ಳಲು ಕೈ ಮುಗಿಯಲಿಲ್ಲ, ಬದಲಾಗಿ ಕೈಲಾಸವನ್ನೇ ಎತ್ತಲು ಹೋದನು. ಪರಿಣಾಮವಾಗಿ ಅವನು ನಾಶವಾದನು. ಆದರೆ ಹನುಮಂತನು ರಾಮನ ಮುಂದೆ ಸದಾ ಕೈ ಮುಗಿದು ನಿಂತಿದ್ದನು. ಪರಿಣಾಮವಾಗಿ ಅವನು ಚಿರಂಜೀವಿಯಾದನು. ಕೃಷ್ಣನು ಈ ಉದಾಹರಣೆಗಳ ಮೂಲಕ ನಮಗೆ ಪಾಠ ಕಲಿಸುತ್ತಾನೆ. ಬಾಗುವವನು ಉಳಿಯುತ್ತಾನೆ, ಸೆಟೆದು ನಿಲ್ಲುವವನು ಮುರಿದು ಹೋಗುತ್ತಾನೆ. ನಾವು ದೇವರಿಗೆ ತಲೆ ಬಾಗಿಸಿದಾಗ ನಮ್ಮ ತಲೆಯಲ್ಲಿರುವ ಭಾರ ಇಳಿಯುತ್ತದೆ. ನಾನು ಶ್ರೇಷ್ಠ, ನಾನೇ ಎಲ್ಲವನ್ನೂ ಬಲ್ಲೆ ಎಂಬ ಮದ ಇಳಿಯುತ್ತದೆ. ಯಾವಾಗ ಮನುಷ್ಯನು ಶೂನ್ಯವಾಗುತ್ತಾನೋ ಆಗ ದೇವರು ಅವನೊಳಗೆ ಪೂರ್ಣವಾಗುತ್ತಾನೆ. ಖಾಲಿ ಬಿಂದಿಗೆಯಲ್ಲಿ ಮಾತ್ರ ನೀರು ತುಂಬಿಸಲು ಸಾಧ್ಯ. ಅಹಂಕಾರದಿಂದ ತುಂಬಿದ ಮನಸ್ಸಿನಲ್ಲಿ ದೈವ ಕೃಪೆ ತುಂಬಲು ಸಾಧ್ಯವಿಲ್ಲ. ನಮಸ್ಕಾರವು ನಮ್ಮ ಮನಸ್ಸನ್ನು ಖಾಲಿ ಮಾಡಿ ದೇವರ ಆಶೀರ್ವಾದವನ್ನು ತುಂಬಿಕೊಳ್ಳಲು ಸಿದ್ಧಗೊಳಿಸುತ್ತದೆ. ಪ್ರತಿದಿನ ದೇವರಿಗೆ ನಮಸ್ಕರಿಸುವುದು ಕೇವಲ ದೈವಿಕ ಸಂಬಂಧವನ್ನಷ್ಟೇ ಅಲ್ಲ, ನಮ್ಮ ಲೌಕಿಕ ಸಂಬಂಧಗಳನ್ನು ಸುಧಾರಿಸುತ್ತದೆ. ಇದು ಶ್ರೀ ಕೃಷ್ಣನು ನೀಡುವ ಅದ್ಭುತವಾದ ಜೀವನ ದರ್ಶನ. ಕೃಷ್ಣನು ಗೀತೆಯಲ್ಲಿ ಸರ್ವಭೂತಸ್ಥಮಾತ್ಮಾನಂ ಎಂದು ಹೇಳುತ್ತಾನೆ. ಅಂದರೆ ಎಲ್ಲರಲ್ಲೂ ನನ್ನನ್ನು ಕಾಣುವವನೇ ನಿಜವಾದ ಜ್ಞಾನಿ. ನಾವು ಬೆಳಿಗ್ಗೆ ಎದ್ದು ದೇವರಿಗೆ ನಮಸ್ಕರಿಸುವಾಗ ದೇವರೇ, ನೀನು ಎಲ್ಲರಲ್ಲೂ ಇದ್ದೀಯೇ ಎಂದು ಒಪ್ಪಿಕೊಳ್ಳುತ್ತೇವೆ. ಯಾವಾಗ ಈ ಭಾವನೆ ಗಟ್ಟಿಯಾಗುತ್ತದೆಯೋ ಆಗ ನಾವು ದಿನವಿಡೀ ಭೇಟಿಯಾಗುವ ಮನುಷ್ಯರಲ್ಲಿ ದೇವರನ್ನು ಕಾಣಲು ಪ್ರಯತ್ನಿಸುತ್ತೇವೆ. ನಮ್ಮ ಮನೆಯವರು, ಸ್ನೇಹಿತರು, ಕಚೇರಿಯ ಸಹೋದ್ಯೋಗಿಗಳು ಅಥವಾ ರಸ್ತೆಯಲ್ಲಿ ಸಿಗುವ ಅಪರಿಚಿತರು, ಹೀಗೆ ಎಲ್ಲರಲ್ಲೂ ಕೃಷ್ಣನ ಅಂಶವಿದೆ ಎಂದು ತಿಳಿದಾಗ ನಾವು ಯಾರನ್ನೂ ದ್ವೇಷಿಸಲು ಸಾಧ್ಯವಿಲ್ಲ, ಯಾರನ್ನೂ ನೋಯಿಸಲು ಸಾಧ್ಯವಿಲ್ಲ. ನಮಸ್ಕಾರ ಮಾಡುವ ಅಭ್ಯಾಸವಿರುವವನ ಮಾತು ಮೃದುವಾಗಿರುತ್ತದೆ, ವರ್ತನೆ ಗೌರವಯುತವಾಗಿರುತ್ತದೆ. ಯಾರು ದೇವರನ್ನು ಪ್ರೀತಿಸುತ್ತಾರೋ ಅವರು ದೇವರ ಸೃಷ್ಟಿಯನ್ನು ಪ್ರೀತಿಸುತ್ತಾರೆ. ಹೀಗಾಗಿ ನಮಸ್ಕಾರವು ಸಮಾಜದಲ್ಲಿ ಪ್ರೀತಿ ಮತ್ತು ಸಾಮರಸ್ಯವನ್ನು ಬೆಳೆಸುತ್ತದೆ. ಶ್ರೀ ಕೃಷ್ಣನು ನಮಸ್ಕಾರವನ್ನು ಭಕ್ತಿಯ ಪರಮೋಚ್ಚ ಹಂತ ಎಂದು ಬಣ್ಣಿಸುತ್ತಾನೆ. ಜ್ಞಾನ ಮಾರ್ಗದಲ್ಲಿ ದೇವರನ್ನು ತಿಳಿಯಲು ಬುದ್ಧಿ ಬೇಕು, ಕರ್ಮ ಮಾರ್ಗದಲ್ಲಿ ದೇವರನ್ನು ಪಡೆಯಲು ಶ್ರಮ ಬೇಕು, ಆದರೆ ಭಕ್ತಿ ಮಾರ್ಗದಲ್ಲಿ ದೇವರನ್ನು ಒಲಿಸಿಕೊಳ್ಳಲು ಕೇವಲ ಒಂದು ನಮಸ್ಕಾರ ಸಾಕು. ಮಗುವು ಅಮ್ಮ ಎಂದು ಕರೆದು ಕೈ ಚಾಚಿದರೆ ಸಾಕು, ತಾಯಿ ಎಲ್ಲವನ್ನೂ ಬಿಟ್ಟು ಬಂದು ಮಗುವನ್ನು ಎತ್ತಿಕೊಳ್ಳುತ್ತಾಳೆ. ಹಾಗೆಯೇ ಭಕ್ತನು ಆರ್ತಭಾವದಿಂದ ನಮಸ್ಕರಿಸಿದರೆ ಸಾಕು, ಕೃಷ್ಣನು ಓಡಿ ಬರುತ್ತಾನೆ. ಗಜೇಂದ್ರ ಮೋಕ್ಷದ ಕಥೆಯಲ್ಲಿ ಆನೆಯು ಕೊನೆಯ ಗಳಿಗೆಯಲ್ಲಿ ಸೊಂಡಿಲು ಎತ್ತಿ ನಮಸ್ಕರಿಸಿದಾಗ ವಿಷ್ಣು ಬಂದನು. ಇದರ ಅರ್ಥವೇನೆಂದರೆ ನಮಸ್ಕಾರಕ್ಕೆ ಕಾಲ ಮತ್ತು ದೇಶದ ಹಂಗಿಲ್ಲ. ನೀವು ಎಲ್ಲಿದ್ದರೂ, ಎಂತಹ ಪರಿಸ್ಥಿತಿಯಲ್ಲಿದ್ದರೂ ಮನಸ್ಸಿನಲ್ಲೇ ಒಂದು ನಮಸ್ಕಾರ ಮಾಡಿದರೆ ಅದು ದೇವರಿಗೆ ತಲುಪುತ್ತದೆ. ಕೃಷ್ಣನು ಹೇಳುವಂತೆ ಭಕ್ತಿಯು ಅತ್ಯಂತ ಸರಳ ಮತ್ತು ಸುಲಭ. ಅದಕ್ಕೆ ಮಂತ್ರಗಳ ಹಂಗಿಲ್ಲ, ತಂತ್ರಗಳ ಹಂಗಿಲ್ಲ. ಶುದ್ಧ ಮನಸ್ಸಿನ ನಮಸ್ಕಾರವೇ ಅತ್ಯಂತ ಶ್ರೇಷ್ಠ ಮಂತ್ರ. ಪ್ರತಿದಿನ ನಮಸ್ಕರಿಸುವುದು ನಮ್ಮನ್ನು ಅಂತಿಮ ಗುರಿಯಾದ ಮೋಕ್ಷದ ಕಡೆಗೆ ಕರೆದೊಯ್ಯುತ್ತದೆ. ಮನುಷ್ಯ ಜನ್ಮದ ಗುರಿ ಕೇವಲ ತಿಂದು ಉಂಡು ಸಾಯುವುದಲ್ಲ, ಆತ್ಮೋದ್ಧಾರ ಮಾಡಿಕೊಳ್ಳುವುದು. ನಾವು ಪ್ರತಿದಿನ ನಮಸ್ಕರಿಸುವಾಗ ನಾನು ಈ ದೇಹವಲ್ಲ, ನಾನು ಆತ್ಮ ಎಂಬ ಸತ್ಯವನ್ನು ನಮಗೆ ನಾವೇ ನೆನಪಿಸಿಕೊಳ್ಳುತ್ತೇವೆ. ಕೃಷ್ಣನು ಹೇಳುತ್ತಾನೆ, ಯಾರು ಅಂತ್ಯಕಾಲದಲ್ಲಿ ನನ್ನನ್ನು ಸ್ಮರಿಸುತ್ತಾರೋ ಅವರು ನನ್ನನ್ನೇ ಸೇರುತ್ತಾರೆ. ಆದರೆ ಅಂತ್ಯಕಾಲದಲ್ಲಿ ದೇವರ ನೆನಪು ಬರಬೇಕೆಂದರೆ ಜೀವನವಿಡೀ ದೇವರನ್ನು ನೆನಪಿಸಿಕೊಳ್ಳುವ ಅಭ್ಯಾಸ ಇರಬೇಕು. ಪ್ರತಿದಿನ ಬೆಳಿಗ್ಗೆ ಮತ್ತು ರಾತ್ರಿ ನಮಸ್ಕರಿಸುವ ಅಭ್ಯಾಸವಿದ್ದರೆ ಸಾವಿನ ಸಮಯದಲ್ಲೂ ಮನಸ್ಸು ತಾನಾಗಿಯೇ ದೇವರ ಕಡೆಗೆ ವಾಲುತ್ತದೆ.
ನಮಸ್ಕಾರವು ಸ್ವರ್ಗದ ಬಾಗಿಲನ್ನು ತೆರೆಯುವ ಕೀಲಿ ಕೈ. ಯಾರು ಇಲ್ಲಿ ಬಾಗುತ್ತಾರೋ ಅವರು ಅಲ್ಲಿ ಏರುತ್ತಾರೆ. ಕೃಷ್ಣನ ಪಾದಾರವಿಂದಗಳಿಗೆ ನಮಸ್ಕರಿಸುವುದರಿಂದ ಸಿಗುವ ಆನಂದವು ಬ್ರಹ್ಮಾನಂದಕ್ಕಿಂತ ಮಿಗಿಲಾದುದು ಎಂದು ಆಳ್ವಾರರು ಮತ್ತು ದಾಸರು ಹಾಡಿ ಹೊಗಳಿದ್ದಾರೆ. ಅಂತಿಮವಾಗಿ ಶ್ರೀ ಕೃಷ್ಣನ ಸಂದೇಶವಿಷ್ಟೇ: ನಮಸ್ಕಾರ ಮಾಡುವುದೆಂದರೆ ಸೋಲೊಪ್ಪಿಕೊಳ್ಳುವುದಲ್ಲ, ಅದು ಅಹಂಕಾರದ ಮೇಲೆ ವಿಜಯ ಸಾಧಿಸುವುದು. ಅದು ದಾಸ್ಯವಲ್ಲ, ಅದು ಪ್ರೀತಿಯ ಸಮರ್ಪಣೆ. ನಾವು ಪ್ರೀತಿಸುವವರಿಗೆ ಏನು ಬೇಕಾದರೂ ಕೊಡಲು ಸಿದ್ಧರಿರುತ್ತೇವೆ. ಹಾಗೆಯೇ ನಾವು ದೇವರನ್ನು ಪ್ರೀತಿಸಿದರೆ ನಮ್ಮ ಅತ್ಯಂತ ಬೆಲೆಬಾಳುವ ವಸ್ತುವಾದ ನಮ್ಮ ಮನಸ್ಸನ್ನು ದೇವರಿಗೆ ನಮಸ್ಕಾರದ ಮೂಲಕ ಅರ್ಪಿಸಬೇಕು. ಈ ಅಭ್ಯಾಸವನ್ನು ಇಂದಿನಿಂದಲೇ ರೂಢಿಸಿಕೊಳ್ಳಿ. ಬೆಳಿಗ್ಗೆ ಎದ್ದ ತಕ್ಷಣ ಹಾಸಿಗೆಯ ಮೇಲೆಯೇ ಕುಳಿತು ಕೈ ಮುಗಿದು, ಕೃಷ್ಣ, ಈ ದಿನ ನಿನ್ನದು, ನನ್ನನ್ನು ನಡೆಸು ಎಂದು ಪ್ರಾರ್ಥಿಸಿ. ರಾತ್ರಿ ಮಲಗುವ ಮುನ್ನ, ಕೃಷ್ಣ, ಈ ದಿನ ನಡೆದದ್ದೆಲ್ಲವೂ ನಿನಗೆ ಅರ್ಪಣೆ, ನನ್ನ ತಪ್ಪುಗಳನ್ನು ಕ್ಷಮಿಸು ಎಂದು ನಮಸ್ಕರಿಸಿ ಮಲಗಿ. ಹೀಗೆ ಮಾಡಿದರೆ ನಿಮ್ಮ ಬದುಕು ಹಗುರವಾಗುತ್ತದೆ, ಸುಂದರವಾಗುತ್ತದೆ. ಚಿಂತೆಗಳ ಚಿತೆಯು ನಂದಿ ಹೋಗಿ ಶಾಂತಿಯ ದೀಪ ಬೆಳಗುತ್ತದೆ. ನಮಸ್ಕಾರ ಎಂಬುದು ಕೇವಲ ಎರಡು ಕೈಗಳ ಜೋಡಣೆಯಲ್ಲ, ಅದು ಜೀವಾತ್ಮ ಮತ್ತು ಪರಮಾತ್ಮನ ಮಿಲನ. ಆ ಮಿಲನದಲ್ಲಿ ಸಿಗುವ ಸುಖವನ್ನು ಅನುಭವಿಯೇ ಬಲ್ಲ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು ವೀಕ್ಷಕರೇ. ನೀವು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಜೊತೆಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಒತ್ತಿ. ಇದರಿಂದ ನಮ್ಮ ಹೊಸ ಹೊಸ ವಿಡಿಯೋಗಳನ್ನು ತಕ್ಷಣವೇ ವೀಕ್ಷಿಸಬಹುದು.